ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗಿ Vidya. Welcomes to Vidya's kitchen. ಬರ್ರಿ, ಇವತ್ತು ಅಗದಿ ಹೆಲ್ತಿಗೆ ಭಾಳ ಚಲೋ ಆಗಿರುವಂಥದ್ದು ಒಂದು ಮಡಕಿ ಕಾಳು ಪಲ್ಯ ಹೆಂಗೆ ಮಾಡೋದು ತೋರಿಸ್ತೀನಿ. ಅಗದಿ ಕಡಿಮೆ ಸಾಮಾನೊಳಗೆ ಟೇಸ್ಟಿ ಆಗುವಂಥದ್ದು. ಇದಂತೂ ಈ ಬುತ್ತಿಗಾಯಿತು, ಮನೆಯೊಳಗೆ ನಾರ್ಮಲಾಗಿ ತಿನ್ನಾಕ, ನಾಷ್ಟಾಕ, ಚಪಾತಿ, ರೊಟ್ಟಿ ಎಲ್ಲದ್ರೊಳಗೂ ಮಸ್ತ್ ಅನಿಸ್ತೈತಿ. ಇದ್ರೊಳಗೆ ನೀವು ಒಂದು ಸ್ವಲ್ಪ ಬುತ್ತಿ ಗಿತ್ತಿ ಒಯ್ಯೋದಿದ್ರೆ ರಸ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಬರೀ ಆಯಿಲ್ ಒಳಗೆ ಫ್ರೈ ಮಾಡ್ಕೊಂಡ್ರು ಸಾಕು. ಸ್ವಲ್ಪ ಮನೆ ಒಳಗೆ ನಾವೆಲ್ಲರೂ ಕೂಡಿ ತಿಂತೀವಿ, ಮನೆ ಒಳಗೆ ತಿನ್ನೋದೈತಂದ್ರೆ ಬಿಸಿ ಚಪಾತಿ ಸ್ವಲ್ಪ ರಸ ಬಿಟ್ಟು ಮಾಡಿದ್ರೆ ಮಸ್ತ್ ಅನ್ನಿಸ್ತೈತಿ. ಫಸ್ಟ್ ನೋಡಿರಿ, ಒಂದು ಬಾಳ್ಗೆ ಇಟ್ಟು ಅದ್ರೊಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಾಕ್ತೇನೆ. ಆಮೇಲೆ ನಾನು ಆದಷ್ಟು ತುಪ್ಪ ಯೂಸ್ ಮಾಡ್ತೇನೆ. ನೀವು ಆಯಿಲ್ ಬೇಕಂದ್ರೆ ಆಯಿಲ್ ಯೂಸ್ ಮಾಡಿರಿ, ತುಪ್ಪ ಯೂಸ್ ಮಾಡ್ತೀರ ಮಾಡಿರಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಮಾಡಿದ್ದ ತುಪ್ಪ ಇರ್ತೈತೆ ನನಗೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಒಂದು ಉಳ್ಳಾಗಡ್ಡಿ ಹಾಕಾಕ್ತೇನೆ, ಮೀಡಿಯಮ್ ಸೈಜ್ದಾಗ ಕಟ್ ಮಾಡ್ಕೊಂಡೇನಿ. ಇದ್ರೊಳಗೆ ನೋಡಿರಿ, ಯಾವಾಗೂ ಉಳ್ಳಾಗಡ್ಡಿ ಕಡಿಮೆ ಇರ್ಬೇಕು, ಟೊಮ್ಯಾಟೊ ಕ್ವಾಂಟಿಟಿ ಜಾಸ್ತಿ ಇರ್ಬೇಕು. ಯಾಕಂದರೆ ಇದು ಸ್ವಲ್ಪ ಕೆಂಪು ಮೇಲೆ ಮಾಡಾಕ್ತೇವೆ ನಾವು. ಇದನ್ನು ಎರಡು ಥರನೂ ಮಾಡ್ತಾರೆ. ಹಸಿ ಖಾರ ಮಾಡೋರು ಸೇಮ್ ಹಿಂಗೆ ಒಂದು ಸ್ವಲ್ಪ ಹಸಿ ಖಾರ ಹಾಕ್ತಾರೆ, ಕೆಂಪು ಖಾರದ ಬದಲಿ ಹಸಿ ಮೆಣ್ಸಿನ್ಕಾಯಿ ಕು ಅರ್ಧದ್ದು ಇರ್ತೈತಲ್ಲ ಅದನ್ನು ಹಾಕ್ತಾರೆ. ಸ್ವಲ್ಪ ಅದು ಗ್ರೀನ್ ಬರ್ತೈತಿ, ಇದು ರೆಡ್ ಬರ್ತೈತಿ. ಇವು ಟೊಮ್ಯಾಟೊನು ಹಾಕಾಕ್ತೇನೆ. ಎರಡೂ ಚಂದಂಗೆ ಬೇಯಬೇಕು ನೋಡಿರಿ. ಟೊಮ್ಯಾಟೊ ಎಲ್ಲ ಸಾಫ್ಟಾಗಿ ಅದ್ರ ಜ್ಯೂಸ್ ಹೊರಗೆ ಬಂದು ಅದು ಮ್ಯಾಲಿನ ಸೊಪ್ಪಿ ಸಪ್ರೇಟ್ ಆಗಿರಬೇಕು. ಆಮೇಲೆ ಉಳ್ಳಾಗಡ್ಡಿ ಫುಲ್ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಅಲ್ಲಿವರೆಗೂ ಚಂದಂಗೆ ಫ್ರೈ ಮಾಡಿರಿ. ಇದ್ರೊಳಗೆ ಎಣ್ಣೆಗೆ ಮತ್ತು ಇದಕ್ಕೆ ಕಂಜೂಸ್ ಮಾಡಿದ್ರೆ ಅದು ಚಲೋ ಆಗಂಗಿಲ್ಲ, ಫುಲ್ ನೀರು ನೀರು ಆದಂಗೆ ಆಗ್ತೈತಿ. ನಮ್ಮ ಕಡೆ ಅಂತೂ ಮದ್ವೆ ಒಳಗೆಲ್ಲ ಇದು ಕಾಮನ್ ಆಗಿ ಮಾಡ್ತಾರೆ ನೋಡಿರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಾಕ್ತೇನೆ. ಇವು ಚಂದಾಗಿ ಬೆಂದ ಉಳ್ಳಾಗಡ್ಡಿ ಟೊಮ್ಯಾಟೊ ಅರ್ಶಿನ ಪುಡಿ ಹಾಕಿ ನಾನು ಮಸಾಲೆ ಖಾರನೇ ಯೂಸ್ ಮಾಡ್ತೇನೆ ನಾರ್ಮಲಾಗಿ. ನಿಮ್ಮದು ಅಕಸ್ಮಾತ್ ಇದು ಇರಲಿಲ್ಲ ಅಂದರೆ ಬ್ಯಾಡಗಿ ಪೌಡ್ರ್ ಹಾಕ್ತೀರ ಹಾಕ್ರಿ. ನಾ ಮಸಾಲೆ ಖಾರದ ರೆಸಿಪಿನೂ ಶೇರ್ ಮಾಡೇನಿ. ಇದೊಂದು ಮಾಡಿಟ್ಕೊಂಡ್ರೆ ನೀವು ಇಂಥ ಪಲ್ಯ ಒಳಗೆ ಇದೊಂದು ಹಾಕಿದ್ರೆ ಸಾಕಿ, ಬೇರೆ ಏನೂ ಹಾಕೋದು ಅವಶ್ಯಕತೆ ಇಲ್ಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಾಕ್ತೇನೆ. ಉಪ್ಪು ನಾನು ಇದು ಪಿಂಕ್ ಸಾಲ್ಟ್ ಅಂತ ಬರ್ತೈತಲ್ಲ ಅದು ಯೂಸ್ ಮಾಡ್ತೇನೆ. ಇದು ನೋಡಿರಿ ಧನಿಯಾ ಪೌಡ್ರ, ಇದನ್ನು ನಾನು ಮನೆ ಒಳಗೆ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ. ಅಂದ ಇದು ರೆಸಿಪಿ ಬೇಕಾದ್ರೆ ಕಮೆಂಟ್ ಒಳಗೆ ಹಾಕ್ರಿ, ನಾ ಮಾಡಿಡ್ತೇನೆ. ಆದಷ್ಟು ಇವು ಪ್ಯಾಕೆಟದ್ದು ಹೊರಗಿಂದ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಇವೆಲ್ಲ ಒಂದು ದಿನ ಕುಂತು ಮಾಡಿದ್ರೆ ನೀವು ಒಂದು ತಿಂಗಳಿಗೆ ಆಗುವಷ್ಟೆಲ್ಲ ಮಾಡ್ಕೋಬೋದು. ಆಮೇಲೆ ಹಿಂಗೆ ಹಾಕಾಕ್ತೇನೆ, ಜಸ್ಟ್ ಸ್ವಲ್ಪ ಒಂದು ಪಿಂಚ್ ಆಫ್ ಹಿಂಗೆ ಹಾಕಾಕ್ತೇನೆ, ಸ್ವಲ್ಪ ಒಂದು ಇದು ಚಿಟ್ಕಿ ಅಷ್ಟು ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೊಳತ್ತೇನೆ. ಇವು ನೋಡಿರಿ ಮಸಾಲೆ ಖಾರ ಅದು ನಾವು ಮನೆ ಒಳಗೆ ಮಾಡೋದ್ರಿಂದ ವರ್ಷಗಟ್ಟಲೆ ಇಟ್ಟರು ಏನಾಗಂಗಿಲ್ಲ. ವರ್ಷ ಏನು ಎರಡು ವರ್ಷವೂ ಇಡ್ತೇನೆ ನಾನು, ಏನಾಗಂಗಿಲ್ಲ. ಪ್ಲಸ್ ನಾವು ಮನೆ ಒಳಗೆ ಮಾಡೋದ್ರಿಂದ ಹೈಜಿನಿಕ್ ಇರ್ತೈತಿ, ಯಾವುದೇ ಥರ ಪ್ರಿಸರ್ವೇಟಿವ್ ಇರಂಗಿಲ್ಲ, ಹೊರಗೆ ಕೆಮಿಕಲ್ ಅದು ಇರಂಗಿಲ್ಲ, ಏನೂ ಆಗಂಗಿಲ್ಲ, ಯಾರಿಗೂ ಹೆಲ್ತ್ ಪ್ರಾಬ್ಲಮ್ ಆಗಲ್ಲ. ಈ ಹೊರಗಿನ ಮಸಾಲೆ ಅಂದ್ರೆ ಅವ್ರು ಕಂಪಲ್ಸರಿ ಹಾಕಿರ್ತಾರೆ. ಇವು ನೋಡಿರಿ ಮಡ್ಕೆ ಕಾಳು ಬರ್ಸೇನಿ. ಇದ್ರೊಳಗೆ ನಾನು ಮಡ್ಕೆ ಕಾಳು ಮತ್ತು ಒಂದು ಸ್ವಲ್ಪ ಶೇಂಗಾ ಹಾಕೇನಿ. ಒಂದು ಗ್ಲಾಸ್ ಮಡ್ಕೆ ಇದ್ರೆ ಅದ್ರೊಳಗೆ ಒಂದು ಗಿರ್ದ ಗ್ಲಾಸಷ್ಟು ಶೇಂಗಾ ಹಾಕಾಕ್ತೇನೆ. ಬೇಕಾದ್ರೆ ನೀವು ಇದ್ರೊಳಗೆ ವಟಾಣಿ ಆಮೇಲೆ ಕಡ್ಲಿ ಕಾಳು ಯಾವುದಾದ್ರೂ ಹಾಕೋಬೋದು. ಒಂದು ಸ್ವಲ್ಪ ಮಡ್ಕೆ ಜೊತೆ ಬೇರೆ ಕಾಳಿದ್ರೆ ಚಲೋ ಅನ್ನಿಸ್ತೈತಿ. ಶೇಂಗಾ ನಂಗೆ ಇಷ್ಟ ಆಗ್ತೈತಿ. ಶೇಂಗಾ ಇನ್ನೂ ಮೊಳಕೆ ಬಂದಿಲ್ಲ, ಮೊಳಕೆ ಮಾತ್ರ ಬಂದವು, ಮಡ್ಕೆ ಕಾಳ್ದ ಮೊಳಕೆ ಬಂದವು. ಇವನ್ನ ಫಸ್ಟ್ ಒಮ್ಮೆ ಎಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಒನ್ ಫಿಫ್ಟಿ ಗ್ರಾಮ್ ಅಷ್ಟು ಇದ್ದು ನಾನು ಅವು ಆಲ್ಮೋಸ್ಟ್ ಮೋರ್ ದೆನ್ ಡಬಲ್ ಆಗಿಬಿಡ್ತಾವೆ.
ನಿಮಗೆ ಮಡ್ಕೆ ಕಾಳು ಬರಂಗಿಲ್ಲ ಅಂದ್ರೆ, ಮೊಳಕೆ ಒಡ್ಸಕ್ಕೆ ಬರಂಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸು ಹಾ ಮೆಸೇಜ್ ಮಾಡಿರಿ, ನಾನು ಹೇಳ್ತೇನೆ ಹೆಂಗೆ ಬರೋದಂತ. ನನಗೂ ಇಲ್ಲಿ ಬೇರೆ ಪ್ಲೇಸಿಗೆ ಬಂದಿದ್ದೆ ನಾನು, ಇಲ್ಲಿ ಶೆಕಿಗೆ ಒಟ್ಟು ಬರ್ತಿದ್ದಿಲ್ಲ. ಒಂದು ಫುಲ್ ದಪ್ಪಾಗಿ ಇಷ್ಟಿಷ್ಟ ಮಡ್ಕೆ ಬರ್ತಿದ್ದು, ಇಲ್ಲ ಅಂದ್ರೆ ಅಲ್ಲೇ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಿದ್ದು. ಈಗ ನನಗೂ ಕರೆಕ್ಟಾಗಿ ಒಂದು ಗ್ರಿಪ್ ಸಿಕ್ಕೈತಿ. ಅದನ್ನು ನಾನು ನಿಮ್ಗೆ ಟಿಪ್ಸ್ ಹೇಳ್ತೇನೆ. ಅಕಸ್ಮಾತ್ ನೀವು ನನ್ಗತೆ ಯಾವ್ದಾರ ರಿಮೋಟ್ ಏರಿಯಾ ಒಳಗೆ ಭಾಳ ಬಿಸಿಲು ಭಾಳ ಇದ್ರೋಗಿದ್ರೆ ಇದು ಹಾಕಿ ಮುಚ್ಚಿಟ್ಟೇನ್ರಿ. ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಸ್ವಲ್ಪ ಟ ಇದು ಹುಂಚಿಕಾಯಿ ಹುಂಚಿಕಾಯಿ ಹಾಕೋದ್ರಿಂದ ಹಳ್ಸಂಗಿಲ್ಲ. ಇವು ಕಾಳು ಪಲ್ಯ ಏನಾಗ್ತಾವೆ ಯೂಸ್ವಲಿ, ಯಾಕಂದ್ರೆ ಅವು ಆಲ್ರೆಡಿ ನೆನೆಸಿದ್ದು ಇರ್ತಾವಲ್ಲ, ನೀರು ಇಟ್ಕೊಂಡಿರ್ತಾವೆ, ಅದಕ್ಕೆ ಲಘು ಹಳಸ್ತಾವೆ. ಹಿಂಗೆ ನೀವು ಬುತ್ತಿ ಎಲ್ಲ ಒಯ್ಯೋದಿದ್ರೆ ಹಿಂಗೆ ಸ್ವಲ್ಪ ಹುಂಚಿಕಾಯಿ ಹಾಕಿದ್ರೆ ಕೆಡಂಗಿಲ್ಲ. ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ರಿ, ಜಾಸ್ತಿ ಇಲ್ಲ. ನಾನು ಇಲ್ಲಿ ಜಾಸ್ತಿ ರಸನೂ ಮಾಡತ್ತಿಲ್ಲ, ಫುಲ್ ಡ್ರೈನೂ ಮಾಡತ್ತಿಲ್ಲ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಾಕ್ತೀನಿ. ಹಾಕಿ ಮುಚ್ಚಿಡ್ರಿ. ಇದು ಕುದಿಯೋಕೆ ಭಾಳ ತಗಂಗಿಲ್ಲ, ಯಾಕಂದ್ರೆ ಇವು ಆಲ್ರೆಡಿ ಇದಾಗ್ಬಿಟ್ಟಿರ್ತಾವಲ್ಲ, ಮೊಳಕೆ ಬಂದುಬಿಟ್ಟಿರ್ತಾವಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಇಟ್ಟರೆ ಸಾಕು ಮುಚ್ಚಿ. ನೋಡಿರಿ ಚಲೋ ತಂಗೆ ಆಗೈತಿ. ಆಮೇಲೆ ಇದಕ್ಕೆ ಧನಿಯಾ ಪೌಡ್ರು, ಮಸಾಲೆ ಖಾರ ಒಂದು ಹಾಕಿದ್ವೆಲ್ಲ ಸಾಕು. ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಹಾಕಿವಿ, ಆ ಫ್ಲೇವರ್ ಸಾಕು, ಮತ್ತು ಏನೂ ಬೇಕಾಗಿಲ್ಲ. ಮತ್ತು ನಿಮ್ಗೆ ಆಪ್ಷನಲ್ಲಿ ಏನರ ಮತ್ತು ಮ್ಯಾಲೆ ಕೊಬ್ಬರಿ ಟ ಇವದು ನಾ ಏನು ನೋಡಿಲ್ಲ, ನಮ್ಮ ಕಡೆ ಯಾರು ಉತ್ತರ ಕರ್ನಾಟಕದಾಗ ಇಷ್ಟ ಮಾಡ್ತಾರೆ ತ ಇದ್ರದ್ದು ಪಲ್ಯ ಮಸ್ತ್ ಅನ್ನಿಸ್ತೈತಿ. ಇದ್ರ ಬದ್ಲು ನೀವು ಹಸೆ ಖಾರ ಹಾಕ್ಕೊಂಡು ತಿನ್ಬೋದು, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ನೋಡಿರಿ. ಜಸ್ಟ್ ಒಂದು ಐದರಿಂದ ಆರು ನಿಮಿಷ ಪಲ್ಯ ಆಗ್ತೈತಿ. ಅಗದಿ ಹೆಲ್ದಿ ಇದೆ, ವೆಯ್ಟ್ ಲಾಸ್ ಮಾಡೋರ್ಗಾಯಿತು. ಆಮೇಲೆ ಇದು ಕುದಿಸಿ ಮಾಡೋದ್ರಿಂದ ಸ್ವಲ್ಪ ಏಜ್ ಆದವರು ಆರಾಮಾಗಿ ತಿನ್ಬೋದು. ರೊಟ್ಟಿ ಮೊಸರು ಇದೊಂದಿದ್ರೆ ಮಸ್ತ್ ಅನಿಸ್ತೈತಿ. ಅದ್ರ ಕಟಕ್ ರೊಟ್ಟಿ ಇದ್ದರೆ ಇನ್ನೂ ಚಲೋ ಅನಿಸ್ತೈತಿ ಬಿಸಿ ರೊಟ್ಟಿಗಿನ. ಇದು ಮಾಡಿ ನೋಡಿರಿ, ಮಸ್ತ್ ಅನಿಸ್ತೈತಿ. ಪಕ್ಕಾ ನಮ್ಮದು ಒರಿಜಿನಲ್ ಉತ್ತರ ಕರ್ನಾಟಕದ ಇಷ್ಟ ಇರ್ತೈತಿ, ಭಾಳ ಗುದ್ದಾಡೋದು ಇರಂಗಿಲ್ಲ ಭಾಳ ಕೆಲವೊಂದು ರೆಸಿಪಿ ಒಳಗೆ. ಅಷ್ಟು ಮಾಡಿದ್ರೆ ಸಾಕು, ಅವಕ್ಕೇನು ಎಕ್ಸ್ಟ್ರಾ ಹಾಕೋದು ಬೇಕಾಗಿಲ್ಲ. ಇವು ಶೇಂಗಾ ಒಂಥರ ತಿನ್ನಕ್ಕೆ ಚಲೋ ಅನಿಸ್ತೈತಿ. ಇನ್ನೊಂದು ಸತಿ ನಾನು ನಿಮ್ಗೆ ಇದೇ ಥರ ಸೇಮ್ ಶೇಂಗಾದ ಉಸುಳಿನೂ ಮಾಡ್ತಾರೆ, ಬಟ್ ಅದು ಒಂದು ಸ್ವಲ್ಪ ಅದ್ರಾಗ ಬರೀ ಶೇಂಗಾನ ಇರ್ತಾವೆ, ಬೇರೆ ಏನೂ ಇರಂಗಿಲ್ಲ. ಅದನ್ನು ನಾವು ಮಾಡಿ ತೋರಿಸ್ತೀನಿ. ಶೇಂಗಾ ಉಸುಳಿ ಮತ್ತು ಚಪಾತಿ ಜೋಡಿ ಚಲೋ ಅನಿಸ್ತೈತೆ ಅದು ಕಾಂಬಿನೇಷನ್ ರೊಟ್ಟಿಗೆನ. ಇದು ನೋಡಿರಿ, ಇದು ಮಡ್ಕೆ ಕಾಳು ಮಸ್ತ್ ಆಗೈತಿ. ಒಂದು ಐದು ಐದು ನಿಮಿಷ ನಾನು ನಿಮಗೆ ಮಾಡಿ ತೋರಿಸಿದೆ, ಅಗದಿ ಈಸಿ ಮೆಥಡ್ ಒಳಗೆ. ಮಸಾಲೆ ಖಾರ ಕಂಪಲ್ಸರಿ ನೀವು ಮಾಡಿಟ್ಕೋರಿ, ಚಲೋ ಆಗ್ತೈತಿ, ಎಲ್ಲ ಥರ ಹೆಲ್ಪ್ ಆಗ್ತೈತಿ. ಆ ರೆಸಿಪಿ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋಗಿ ಬರ್ತೀನಿ, ಇಲ್ಲ ನಿಮ್ಮ ಕಮೆಂಟ್ ಬಾಕ್ಸ್ ಹೋಗಿ ಏನರ ಇದು ಇದ್ರೆ ಡೌಟ್ ಇದ್ರೆ ಕೇಳಿರಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಡಿಶ್ಶು ಶೇರ್ ಮಾಡ್ತೀನಿ. ಆಮೇಲೆ ಮತ್ತು ನಾನು ಈಗ ಬೇರೆ ಪ್ಲೇಸ್ ಹೋಗಿದ್ದೀನಿ, ಅಲ್ಲಿ ಆಂಧ್ರದನ್ನು ಮಾಡ್ತೀನಿ. ಇದು ನೋಡಿರಿ, ಈಗ ಊಟಕ್ಕೆ ಕೂತೇನಿ. ನಾ ಒಂದು ಸ್ವಲ್ಪ ರೊಟ್ಟಿ ಮಾಡೇನಿ ಇವತ್ತು. ಇಲ್ಲಿ ನಮ್ಗೆ ಅಷ್ಟು ಜೋಳ ಚಲೋ ಸಿಗಂಗಿಲ್ಲ ಹೇಳ್ಕೊಳ್ಳೋಂಗೆ, ಬಟ್ ಹವೆವರ್ ಇದ್ದಿದ್ರೊಳಗೆ ಮ್ಯಾನೇಜ್ ಮಾಡ್ತೇನೆ. ನೋಡಿರಿ, ನಾ ಒಂದು ಅರ್ಧ ಬಟ್ಲು ಅಷ್ಟೇ ನೀರು ಹಾಕಿದ್ದಕ್ಕೆ ಇಷ್ಟೇ ಡ್ರೈ ಐತಿ, ಭಾಳ ಇದಾಗಿಲ್ಲ. ಇದ್ರ ಜೋಡಿ ಒಂದು ಕಟಕ್ ರೊಟ್ಟಿ ಇಟ್ಕೊಳಕ್ತೇನೆ. ಆಮೇಲೆ ಒಂದು ಸ್ವಲ್ಪ ಮೊಸ್ರು ಹಾಕ್ಕೊಂಡ್ರೆ ಮಸ್ತ್ ಅನ್ನಿಸ್ತೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ.
ನಮ್ಮ ಕಡೆ ನೋಡಿರಿ, ಅಲ್ಲೇ ಯಾರೇ ಅವು ಇವು ಸಂಕ್ರಾಂತಿ ಆಯಿತು, ಎಲ್ಲೇ ಮದ್ವೆ ಆಯಿತು, ಏನೋ ಫಂಕ್ಷನ್ ಇದ್ದರೂ ಮಡ್ಕೆ ಕಾಳು ಒಂದು ಮಾಡಿ, ಬದ್ನೆಕಾಯಿ ಮಡ್ಕೆ ಕಾಳು ಎರಡು ಮಾಡಿ ಮತ್ತು ಬೇರೆವೆಲ್ಲನೂ ಮಾಡ್ತಾರೆ. ಖರೇನ ಇದು ಅಷ್ಟು ಚಲೋನೇ ಇರ್ತೈತಿ, ಮ ಆರೋಗ್ಯಕ್ಕೂ ಭಾಳ ಚಲೋ ಮತ್ತು ಈಸಿನೂ ಇರ್ತೈತಿ ಮಾಡೋಕೆ. ಆಮೇಲೆ ಇದ್ರೊಳಗೆ ನೀವು ಬರೀ ಸಪ್ಪಂದೂ ತಿನ್ಬೋದು, ಬರೀ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಫ್ರೈ ಮಾಡಿ ಹಾಗೂ ಸ್ನ್ಯಾಕ್ಸ್ ಗತೆ ತಿನ್ಬೋದು ಉಸುಳಿ ಅಂತಂದು. ಇದು ನೋಡಿರಿ, ಹಿಂಗೆ ರೊಟ್ಟಿ ಒಳಗೆ ಇದೊಂದು ಸ್ವಲ್ಪ ಮೊಸರು ಒಂದು ಸ್ವಲ್ಪ ಹಚ್ಕೊಂಡು ಒಂದು ಸ್ವಲ್ಪ ನಾ ಇವತ್ತು ಮೊಸ್ರುಗಾಯಿನೂ ಕರೆದಿದ್ದೆ, ಮಸ್ತ್ ಆಗೈತೆ ನೋಡಿರಿ. ಅಗದಿ ಮನಸ್ಸು ಖುಷಿ ಆಗ್ಬಿಡ್ತೈತೆ. ನಾವು ಯಾವುದೇ ಪ್ಲೇಸ್ ಹೋಗಿದ್ರು ಹಿಂಗೆ ಊಟ ಮಾಡಿದ್ರೆ ನಾವು ನಮ್ಮ ಕ ಊರೊಳಗೆ ಅದೇವೇನೋ ಅನ್ನೋ ಫೀಲ್ ಬರ್ತೈತಿ.